pavithra gowda, darshan, Renuka Swamy ಅಂತ ಅಂದಿದ ತಕ್ಷಣನೇ ಇಡೀ ಒಂದು ಚಿತ್ರಣನೇ ನಮ್ಮ ಕಣ್ಮುಂದೆ ಪಾಸ್ ಆಗುತ್ತೆ. ಏನೆಲ್ಲ ಆಗ್ಬಿಡ್ತಪ್ಪ ಇವ್ರ ಜೀವನದಲ್ಲಿ ಅಂತ ಹೇಳ್ಬಿಟ್ಟು. darshan ಅವ್ರನ್ನ ಸಾಮಾನ್ಯವಾಗಿ ನಾನಂತೂ ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬರ್ತಿದ್ದೀನಿ. ಅದೇ ರೀತಿ ತುಂಬ ಜನ ಅವರಿಗೆ ಫ್ಯಾನ್ಸ್ ಇದ್ದಾರೆ. darshan ಅಂತಂದ್ರೇ ಒಂದು ಗೌರವ, ಒಂದು ಪ್ರೀತಿ ಅಂತಾನೆ ಹೇಳಬಹುದು. ತುಂಬ ಜನ ಅವ್ರನ್ನ ಗೌರವಿಸ್ತಾರೆ, ಪ್ರೀತಿಸ್ತಾರೆ. ಹಾಗೆ darshan ಅವರು ಅಂತ ಅಂದಿದ ತಕ್ಷಣನೇ ಹೆಣ್ಮಕ್ಳಿಗೆ ಬಹಳ ರೆಸ್ಪೆಕ್ಟ್ ಕೊಡ್ತಾರೆ, ಎಲ್ರಿಗೂ ಗೊತ್ತಿರೋ ಹಾಗೆ. ನಾನು ಕೆಲವೊಂದಿಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡೋ ವಿಡಿಯೋಗಳನ್ನ ನೋಡಿರ್ತೀನಿ. ಅಂದರೆ ಆಪೋಸಿಟ್ ರಿಪೋರ್ಟರ್ ಯಾರಾದರೂ ಕಾಲ್ ಮೇಲೆ ಕಾಲು ಹಾಕೊಂಡಿದ ತಕ್ಷಣ ಹುಡುಗಿರು ಯಾರಾದರೂ ಬೌನ್ಸರ್ಸ್ ಅಂದರೆ darshan ಜೊತೆಗೆ ಬಂದಿರ್ತಾರಲ್ಲ, ಅವ್ರು ಯಾರಾದರೂ ಕಾಲು ಇಳಿಸಿ ಅಂತಂದರೆ darshan ಅವರು ಯಾವುದೋ ಒಂದು ವಿಡಿಯೋನ ನೋಡಿದ್ದೀನಿ, ಮೇ ಬಿ ನೀವು ನೋಡಿರ್ತೀರಾ ಅಂತ ಅನ್ಸುತ್ತೆ. ಹಾಕೊಳ್ಳಮ್ಮ, ನೀವು ಕಾಲು ಹಾಕೊಳ್ಬೇಕು, ನೀವು ಕಾಲು ಹಾಕೊಂಡಿಲ್ಲ ಅಂದರೆ ನಾನು ಮಾತಾಡಲ್ಲ, ಕಾಲು ಹಾಕೊಳ್ಳಿ, ಏಯ್ ಸುಮ್ಮನಿರ್ಬೇಕು, ಈ ಥರ ಎಲ್ಲ ಒಂದಷ್ಟು ನಾವು ನೋಡಿದ್ದೀವಿ. ಅಷ್ಟು ಹೆಣ್ಮಕ್ಳಿಗೆಲ್ಲ ತುಂಬ ರೆಸ್ಪೆಕ್ಟ್ ಮಾಡ್ತಾರೆ ಅವರು. ಬಟ್ ಈ ಒಂದು ಪ್ರಕರಣ darshan ಜೀವನದಲ್ಲೇ ದೊಡ್ಡ ತಿರುವು ಅಂತಾನೆ ಅನ್ಕೊಳ್ಬಹುದು. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ darshan ಹಾಗೆ pavithra gowdaರ ಸಂಬಂಧದ ಬಗ್ಗೆ ಆಲ್ಮೋಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಬಟ್ಟೆ ಹರಿದಾಡ್ತಿದೆ. ಒಂದಷ್ಟು ಊಹಾಪೋಹಗಳೆಲ್ಲ ತಾವೆಲ್ಲ ಕೇಳೇ ಇರ್ತೀರಾ. darshan ಗೌಡ ಪವಿತ್ರ ಅವರು, darshan ಹಾಗೆ pavithra gowda ಇಬ್ರು ಕೂಡ ಇಷ್ಟು ದಿನಗಳ ಕಾಲ, 6 ತಿಂಗಳುಗಳ ಕಾಲ ಜೈಲಲ್ಲಿ ಇದ್ರು. ಈಗ ಅವರು ವಾಪಸ್ ಬಂದಿದ್ದಾರೆ, ಅಂದ್ರೆ ಬೇಲ್ ಸಿಕ್ಕಿದೆ ಇಬ್ರಿಗೂ. ಅವರು ಅಪರಾಧಿಗಳಲ್ಲ, ಆರೋಪಿಗಳಷ್ಟೇನೆ. ಅವರಿಬ್ರು ಕೂಡ ಬೇಲ್ ಮೇಲೆ ಹೊರಗಡೆ ಬಂದಿದ್ದಾರೆ. ಈಗ darshan ಮತ್ತೆ pavithra gowda ಅವರ ರಿಲೇಶನ್ಶಿಪ್ ಮುಂಚೆ ಹೇಗಿತ್ತು, ಇನ್ಸ್ಟಾಗ್ರಾಮ್ನಲ್ಲೇ ನೀವು ನೋಡಿದ್ದೀರಾ. pavithra gowda ಅವರು ಇನ್ಸ್ಟಾಗ್ರಾಮ್ನಲ್ಲೇ ಒಂದು ವಿಡಿಯೋನ ಹಾಕೊಂಡಿರ್ತಾರೆ, ನಾವಿಬ್ರು 10 ವರ್ಷಗಳಿಂದ ರಿಲೇಶನ್ಶಿಪ್ಪಲ್ಲಿ ಇದ್ದೀವಿ ಅಂತ ಹೇಳ್ಬಿಟ್ಟು ಒಂದು 10-15 ಫೋಟೋಗಳನ್ನೆಲ್ಲ ಹಾಕ್ಬಿಟ್ಟು ಒಂದು ಸಾಂಗ್ನು ಹಾಕ್ಬಿಟ್ಟು ಕೆಳಗಡೆ ಒಂದಷ್ಟು ಬರೆದು ಹಾಕಿರ್ತಾರೆ. ತಾವು ಅದನ್ನೆಲ್ಲ ನೋಡಿರ್ತೀರಾ. ಅದನ್ನ ಹಾಕ್ತಿದ್ದಂಗೆ vijayalakshmi ಅವರು ಕೂಡ ಅಪೋಸ್ ಮಾಡಿ ಅಲ್ಲೂ ಕೂಡ ಅವರು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಒಂದಷ್ಟು ಬರೆದು ಕೂಡ ಹಾಕ್ತಾರೆ. ಇದೆಲ್ಲ ತಾವು ಗಮನಿಸಿರ್ತೀರಾ. darshan ಅವರು ಹಾಗೆ pavithra gowda ಎಷ್ಟು ದಿನ ಜೈಲಲ್ಲಿ ಇರ್ತಾರೆ, ಪರಸ್ಪರವಾಗಿ ಭೇಟಿ ಮಾಡೋಕ್ಕಾಗಿರೋದಿಲ್ಲ ಅಥವಾ ಫೋನ್ ಕಾಂಟ್ಯಾಕ್ಟ್ ಮಾಡೋಕ್ಕಾಗಿರೋದಿಲ್ಲ. ಅವರೆಲ್ಲಿರ್ತಾರೆ, ಇವರೆಲ್ಲಿರ್ತಾರೆ, ಯಾರಿಗೂ ಕೂಡ ಒಬ್ರ ಬಗ್ಗೆ ಏನಾಗ್ತದೆ ಅಂತಾನೆ ತಿಳ್ಕೊಳಕ್ಕಾಗೋದಿಲ್ಲ. ಆದರೆ ಇವತ್ತಿನ ದಿನ ಅವರಿಬ್ರು ಕೂಡ, ಅಂದರೆ ನಾಳೆ ಅವರಿಬ್ರು ಬೇಲ್ ಮೇಲೆ ಹೊರಗಡೆ ಬರ್ತಾರೆ. ಅವರಿಬ್ರು ಪರಸ್ಪರವಾಗಿ ಭೇಟಿ ಆಗ್ತಾರಾ? ಅವರಿಬ್ರು ಜೈಲಿಗೆ ಹೋಗೋದಕ್ಕಿಂತ ಮುಂಚೆ ಇಬ್ರು ಕೂಡ ತುಂಬಾ ಅನ್ಯೂನ್ಯವಾಗಿದ್ರು. ಎಕ್ಸಾಂಪಲ್, ಅನ್ಯೂನ್ಯವಾಗಿದ್ರು ಅಂತ ಅನ್ನೋದಕ್ಕೆ ಕಾರಣ ಏನಂತಂದ್ರೆ, ಇನ್ಸ್ಟಾಗ್ರಾಮ್ನಲ್ಲಿ ಅವ್ರು ಹಾಕಿದಂತಹ ಒಂದು ಪೋಸ್ಟು, ಹಾಗೇನೆ ಯಾರಿಗೂ ಹೇಳಕ್ಕಾಗ್ದಿಲ್ದಿರುವ ಒಂದು ವಿಚಾರವನ್ನ darshan ಅವ್ರಿಗೆ ಹೇಳಿದ್ದು. ಈಗ ನಾರ್ಮಲ್ ಆಗಿ ನಮಗೇನಾದ್ರೂ ಆಯ್ತು ಅಂತಂದ್ರೆ, ಎಕ್ಸಾಂಪಲ್ ನನಗೇನಾದ್ರೂ ಪೇಯ್ನ್ ಆಯ್ತು ಅಥವಾ ಯಾರಿಂದನಾದ್ರೂ ನಂಗೆ ಹರ್ಟ್ ಆಯ್ತು ಅಂದ್ರೆ, ನಾನು ಫಸ್ಟ್ ಹೋಗೋದು ನಮ್ಮ ಅಪ್ಪನ ಹತ್ರ ಹೇಳ್ಕೊಂಡ್ಬಿಡ್ತೀನಿ, ಅಥವಾ ಈಗ ಪ್ರೆಸೆಂಟ್ ಸಿಚುವೇಶನ್ ನನ್ನ ಹಸ್ಬೆಂಡಿಗೆ ಹೇಳ್ಬಿಡ್ತೀನಿ. ಸೊ ಕೆಲವರು ಅಂದ್ರೆ ಲೈಫಲ್ಲಿ ಯಾರು ನಮಗೊಬ್ರು ವ್ಯಕ್ತಿ ಇಂಪಾರ್ಟೆಂಟ್ ಆಗಿರ್ತಾರೋ, ನಮ್ಮ ಜೀವನದಲ್ಲಿ ಏನಾದ್ರು ನಡೆದಿದ ತಕ್ಷಣ ಅವ್ರಿಗೆ ಹೋಗಿ ಹೇಳ್ಬಿಡ್ತಾರೆ. ಸೊ pavithra gowda ಲೈಫಲ್ಲಿ ಇಂಪಾರ್ಟೆಂಟ್ ವ್ಯಕ್ತಿ ಅಂತಂದ್ರೆ ಅದು darshan ಅವರೇ. darshan ಅವರಿಗೂ ಅಷ್ಟೇ, ಮೇ ಬಿ ಪವಿತ್ರ ಅವರು ಅಂತಂದ್ರೆ ತುಂಬ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಯಾಕಂದ್ರೆ ಈ ಲೆವೆಲ್ಲಿಗೆ ಒಂದು ಲೀಡ್ ತಗೊಂಡಿದ್ದಾರೆ ಅಂತಂತಂದ್ರೆ ಭಾಳ ಇಂಪಾರ್ಟೆನ್ಸನ್ನ ಕೊಡ್ತಾರೆ ಅಂತ ಅನ್ಸುತ್ತೆ. ಇದಿಷ್ಟು ಆದಾಗ darshan ಅವರು ರೇಣುಕಾಸ್ವಾಮಿ ಕೇಸಲ್ಲಿ darshan ಅವರು ಒಳಗಡೆ ಜೈಲೊಳಗಡೆ ಹೋದಾಗ ವಿಜಯಲಕ್ಷ್ಮಿ ಅವರ ಪಾತ್ರ ಅದ್ಭುತ ಅಂತ ಹೇಳಬಹುದು. ಒಂದು ಹೆಂಡತಿಯಾಗಿ, ತಾಯಿಯಾಗಿ, ಮಗಳಾಗಿ, ಸ್ನೇಹಿತೆಯಾಗಿ ಎಲ್ಲ ರೀತಿಯಿಂದನೂ darshan ಅವರು ಸಪೋರ್ಟಿವ್ ಆಗಿ ನಿಂತ್ಕೊಳ್ತಾರೆ. ವಿಜಯಲಕ್ಷ್ಮಿ ಅವರು ಹಲವಾರು ದೇವಸ್ಥಾನಗಳಿಗೆ ಹೋಗ್ತಾರೆ, ತಾವದನ್ನ ನೋಡೇ ಇರ್ತೀರ ಎಷ್ಟು ದೇವಸ್ಥಾನಗಳನ್ನ ಸುತ್ತಿದ್ದಾರೆ, ಎಷ್ಟು ದೇವ್ರಿಗೆ ಕೈ ಮುಗ್ದಿದ್ದಾರೆ ಅಂತ ಹೇಳ್ಬಿಟ್ಟು. ಅದ್ರ ಜೊತೆಗೆ darshan ಅವರಿಗೆ ಬೇಲ್ ಆಗ್ತಿದ್ದಂಗೆ ಒಂದಷ್ಟು ಹೂಗಳನ್ನ ಕೈಲಿಡ್ಕೊಂಡು ಒಂದು ಫೋಟೋ ಹಾಕಿದ್ದಾರೆ. ನಮೋ ನಮೋ ಶಂಕರ ಅಂತ ಹೇಳ್ಬಿಟ್ಟು ಒಂದು ಸಾಂಗನ್ನು ಕೂಡ ಆ್ಯಡ್ ಮಾಡಿ ಹಾಕಿದ್ದಾರೆ. ಆ ಫೋಟೋ ನೋಡುವಾಗಲೇ ಅರ್ಥ ಆಗುತ್ತೆ ವಿಜಯಲಕ್ಷ್ಮಿ ಅವರಿಗೆ ಎಷ್ಟು ಖುಷಿಯಾಗಿದೆ, ಎಷ್ಟು ಸಂತೋಷ ಆಗಿದೆ ಅಂತ ಹೇಳ್ಬಿಟ್ಟು. ವಿಜಯಲಕ್ಷ್ಮಿ ಅವರ ಪಾತ್ರ ಅದ್ಭುತ ಅಂತಲೇ ಹೇಳ್ಬಹುದು. ಮೇ ಬಿ ಬೇರೆ ಯಾವ ಹೆಂಡತಿ ಆಗಿದ್ದಿದ್ರು ಇಷ್ಟು ಲೀಡ್ ತಗೊಳ್ತಾನೆ ಇರಲಿಲ್ಲ. ಎಷ್ಟು ಲಾಯರ್ಗಳ ಹತ್ರ ಹೋಗಿ ಬೇಡ್ಕೊಂಡಿರ್ತಾರೋ ಅವರು, ಎಷ್ಟು ದಿನ ಜೈಲ್ ಹತ್ರ ಬಂದಿದ್ದಾರೆ ಅವರು, ಊಟ ಕೊಡೋದಕ್ಕಾಗಿರ್ಬೋದು ಅಥವಾ ಬಟ್ಟೆ ಕೊಡೋದಕ್ಕಾಗಿರ್ಬೋದು, ಏನಕ್ಕಾದ್ರೂ ಆಗಿರಬಹುದು. ಒಂದು ಹೆಣ್ಮಗುವಾಗಿ, ಒಂದು ಹೆಂಡತಿಯಾಗಿ ಅವ್ರವ್ರನ್ನ ಪ್ರೂವ್ ಮಾಡ್ಕೊಂಡಿದ್ದಾರೆ ಸೀರಿಯಸ್ ಆಗಿ. ಆದರೆ ಒಂದಷ್ಟು ಜನ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ನೀವೆಲ್ಲ ನೋಡೇ ಇರ್ತೀರಾ, ಕಮೆಂಟ್ ಮಾಡ್ತಾ ಇರ್ತಾರೆ, ನಿಮಗೆ ದೇವತೆ ಅಂತ ಹೆಂಡತಿ ಸಿಕ್ಕಿದ್ದಾರೆ, ಇನ್ಮೇಲಾದ್ರೂ pavithra gowda ರಿಲೇಶನ್ಶಿಪ್ನ ಬಿಟ್ಟು ನೀವು ವಿಜಯಲಕ್ಷ್ಮಿ ಅವ್ರ ಜೊತೆ ಚೆನ್ನಾಗಿರಿ, ಖುಷಿಯಾಗಿರಿ ಅಂತ ಹೇಳ್ಬಿಟ್ಟು ಒಂದಷ್ಟು ಜನ ಕಮೆಂಟ್ ಮಾಡ್ತಾರೆ. darshan ಅವ್ರು ಹಾಗಾದ್ರೆ pavithra gowda ರಿಲೇಶನ್ಶಿಪ್ ಏನಿದ್ರು ಅದನ್ನ ಸ್ಟಾಪ್ ಮಾಡ್ತಾರಾ? ಅವ್ರ ಇನ್ಮೇಲೆ pavithra gowda ಜೊತೆ ಸೇರಲ್ವಾ? ಅವ್ರ ಇನ್ಮೇಲೆ ಅವ್ರನ್ನ ಮಾತಾಡಿಸ್ದಲ್ಲೇ ಅವರಿಂದ ದೂರ ಉಳ್ಕೊಳ್ತಾರಾ? ಅದೆಲ್ಲ ಕ್ವಶನ್ ಮಾರ್ಕ್ ಆಗಿದೆ. ಅದೆಲ್ಲ ಒಂದು ಎಲ್ರಿಗೂ ಒಂದು ಕುತೂಹಲ. ಇಷ್ಟು ದಿನ ಹೆಂಗೋ ಜೈಲೊಳಗಡೆ ಇದ್ರು, ಒಬ್ರನ್ನೊಬ್ರು ಭೇಟಿ ಮಾಡೋಕ್ಕಾಗ್ತಿರ್ಲಿಲ್ಲ, ಒಬ್ರಿಗೊಬ್ರು ಸಿಗ್ತಾ ಇರ್ಲಿಲ್ಲ. ಬಟ್ ಈಗ ಇಬ್ರು ಕೂಡ ಬೇಲ್ ಮೇಲೆ ಹೊರಗಡೆ ಬಂದಿದ್ದಾರೆ. ಇಬ್ರು ಪರಸ್ಪರ ಅಂದ್ರೆ ನಮ್ಮ ಅವ್ರವ್ರ ಮನ್ಸಲ್ಲಿ ಅದು ಬರಬೇಕು, ನಮಗೆ ಬೇಡ ಆ ಸಂಬಂಧ ಬೇಡ, ಅದಕ್ಕೊಂದು ಫುಲ್ ಸ್ಟಾಪ್ ಇಟ್ಬಿಡೋಣ ಅಂತ ಅನ್ನೋವರೆಗೂ ಯಾರಿಂದನೂ ತಡಿಯೋಕ್ಕಾಗಲ್ಲ. ಇನ್ಕ್ಲೂಡಿಂಗ್ ವಿಜಯಲಕ್ಷ್ಮಿ ಅವ್ರ ಕಡೆಯಿಂದನೂ darshan ಅವ್ರನ್ನ ತಡಿಯೋಕ್ಕಾಗಲ್ಲ. ಯಾಕಂದ್ರೆ 24 ಅವರ್ಸ್ ಯಾರು ಒಬ್ಬರ ಜೊತೆ ಇರೋಕ್ಕಾಗಲ್ಲ. ಬೇಕು ಅವ್ರನ್ನ ಅವ್ರು ಮೀಟ್ ಮಾಡಲೇಬೇಕು, ಅವ್ರವ್ರ ಜೊತೆ ಮಾತಾಡಲೇಬೇಕು, ಹೋಗಲೇಬೇಕು ಅಂತಂದ್ರೆ ಅವ್ರು 100% ಹೋಗೇ ಹೋಗ್ತಾರೆ. ತಮಗೆಲ್ಲ ಏನು ಅನ್ಸುತ್ತೆ? ತುಂಬ ಜನ ಹೇಳಿರೋ ಮಟ್ಟಿಗೆ ಇಲ್ಲಿವರೆಗೂ ನಾನು darshan ಅವರು ಜೈಲೊಳಗಡೆ ಹೋಗಿ ಈ ಬೇಲ್ ಸಿಗೋವರೆಗೂ ಒಂದಷ್ಟು darshan ಸರ್ ಅವರ ಪೋಸ್ಟ್ಗಳಿಗೆ ಕಮೆಂಟ್ಗಳನ್ನೆಲ್ಲ ನೋಡುವಾಗ, ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುವಂತಹ ಒಂದಷ್ಟು ಪೋಸ್ಟ್ಗಳು ನೋಡುವಾಗ, ವಿಜಯಲಕ್ಷ್ಮಿ ಅಂತ ಅತ್ತಿಗೆ ಯಾರಿಗೂ ಸಿಕ್ಕಲ್ಲ, ನಿಮಗೆ ಸಿಕ್ಕಿದ್ದಾರೆ ಬಾಸ್, ನೀವು ಇನ್ಮೇಲಾದರೂ pavithra gowda ಸಂಬಂಧ ಬಿಟ್ಬಿಟ್ಟು ನಮ್ಮ ಅತ್ತಿಗೆ ಜೊತೆ ಇರಿ, ದೇವತೆ ಜೊತೆ ಇರಿ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಒಂದಷ್ಟು ಜನ ಕಮೆಂಟ್ ಮಾಡಿದ್ದಾರೆ. ನೀವು ಅದನ್ನೆಲ್ಲ ಅಬ್ಸರ್ವ್ ಮಾಡಿರ್ತೀರಾ. ಸೀರಿಯಸ್ ಆಗಿ ವಿಜಯಲಕ್ಷ್ಮಿ ಅಂತ ಒಬ್ರು ಹೆಂಡತಿ ಬೇರೆ ಯಾರಿಗೂ ಸಿಕ್ಕಕ್ಕೆ ಚಾನ್ಸೇ ಇಲ್ಲ. ಅದು ನನ್ನ ಒಂದು ಪರ್ಸ್ನಲ್ ಒಪಿನಿಯನು. ಯಾಕಂದರೆ ಒಬ್ಬ ಗಂಡ ಆದವನು ಬೇರೆ ಹುಡುಗಿ ಏನು ಬೇಕಾದ್ರೂ ಹೆಣ್ಮಕ್ಳು ಸಹಿಸ್ಕೊಂಡ್ಬಿಡ್ತಾರೆ, ಬಟ್ ತನ್ನ ಗಂಡ ಆದವನು ಬೇರೆ ಒಂದು ಹುಡುಗಿ ಸಹವಾಸ ಇದೆ ಅಂತಂದಿದ ತಕ್ಷಣ ಯಾವ ಹೆಣ್ಮಕ್ಳು ಕೂಡ ಸಹಿಸ್ಕೊಳ್ಳೋದಿಲ್ಲ.
ಅದರಲ್ಲೂ ಇಷ್ಟೆಲ್ಲ ಗೊತ್ತಾದ್ಮೇಲೂ pavithra gowdaಗೋಸ್ಕರ ಅವ್ರು ಕೊಲೆ ಮಾಡಿಸಿದಾರೋ ಅಥವಾ ಮಾಡಿದಾರೋ ಅದು ನಮಗೆ ಗೊತ್ತಿಲ್ಲ, ಅದಿನ್ನೂ ಕೋರ್ಟಲ್ಲೇ ಪ್ರೂವ್ ಆಗಿಲ್ಲ ಏನು ಅಂತ ಹೇಳ್ಬಿಟ್ಟು. ಅವರಿನ್ನೂ ಆರೋಪಿಗಳು ಅಷ್ಟೇ, ಆ ಅಪರಾಧಿಗಳಿನ್ನೂ ಆಗಿಲ್ಲ. ಹಾಗಾಗಿ ನಾವದನ್ನ ಏನು ಜಡ್ಜ್ ಮಾಡೋಕ್ಕಾಗಲ್ಲ. ಓ, darshan ಅವರೇ ಕೊಲೆ ಮಾಡಿರೋದು, darshan ಅವರೇ ಕೊಲೆ ಮಾಡಿಸಿರೋ ಇರೋದು ಅಂತ ಹೇಳ್ಬಿಟ್ಟು ನಾವು ಅದನ್ನ ಜಡ್ಜ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಅದೊಂದಿಷ್ಟು ಚರ್ಚೆ, ಮಾತು ಕತೆಗಳು ನಡೀತಾನೇ ಇದೆ, ಕೋರ್ಟಲ್ಲೂ ನಡೀತಿದೆ, ಪಬ್ಲಿಕಲ್ಲೂ ನಡೀತಿದೆ, ಎಲ್ಲ ಕಡೆ ನಡೀತಾ ಇದೆ. ಇಷ್ಟೆಲ್ಲದರ ಮಧ್ಯೆ ವಿಜಯಲಕ್ಷ್ಮಿ ಅವರ ಪಾತ್ರ ಅದ್ಭುತ ಅಂತಲೇ ಹೇಳಬಹುದು. ಅವರೊಂದು ತಾಯಿಯಾಗಿ, ಗೆಳತಿಯಾಗಿ, ಎಲ್ಲ ರೀತಿಯಾಗಿ darshan ಪರವಾಗಿ ನಿಲ್ತಾರೆ. ಅಂತ ಒಂದು ಹೆಂಡತಿನ ಪಡೆದಿರೋದು darshan ಅವ್ರ ಪುಣ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ. ಮುಂದೆ ಫ್ಯೂಚರಲ್ಲಿ ನೋಡಬೇಕು darshan ಅವರು ಹಾಗೆ pavithra gowda ಅವ್ರ ಸಂಬಂಧ ಹೇಗಿರುತ್ತೆ. ಅಟ್ಲೀಸ್ಟ್ ಇಬ್ರು ಇಲ್ಲಿಗೆ ಫುಲ್ ಸ್ಟಾಪ್ ಇಟ್ಬಿಟ್ಟು ಬೇಡ, ನನಗೆ ನಿನ್ನ ಸಂಬಂಧ ಬೇಡ, ನಿಂಗೆ ನನ್ನ ಸಂಬಂಧ ಬೇಡ, ಇಬ್ರು ಸಂಬಂಧ ಇನ್ಮೇಲಿಂದ ಸ್ಟಾಪ್ ಮಾಡ್ಬಿಡೋಣ. ಮೀನ್ಸ್ ಅವರ ಒಂದು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಾಕೊಂಡಿದ್ದಾರಲ್ಲ, ನಾವು 10 ವರ್ಷದಿಂದ ರಿಲೇಷನ್ಶಿಪ್ಪಲ್ಲಿ ಇದ್ದೀವಿ ಅನ್ನೋ ಥರ. ಸೊ ಇನ್ಮೇಲಾದ್ರೂ ಬೇಡ, ನಾವಿಬ್ರು ಮಾತಾಡೋದು ಬೇಡ, ಏನೂ ಬೇಡ, ಇನ್ನು ನಿಮ್ಮ ಫ್ಯೂಚರ್ ನಿನಗೆ, ನನ್ನ ಫ್ಯೂಚರ್ ನನಗೆ, ಈ ರೀತಿಯಾಗಿರ್ತಾರ? ಅಥವಾ ಆಗಿದ್ದಾಗ್ಲಿ ಹೋಗಿದ್ದೋಗ್ಲಿ ಮುಂದೆನೂ ನಾವೊಬ್ರ ಜೊತೆಲಿರೋಣ ಅಂತ ಇರ್ತಾರ? ಅಥವಾ ವಿಜಯಲಕ್ಷ್ಮಿ ಇದಕ್ಕೆ ಒಂದು ಲೀಡ್ ತಗೊಳ್ತಾರ? ನಿಮಗೆಲ್ಲರಿಗೂ ಗೊತ್ತೇ ಇದೆ, ತುಂಬ darshan ಅವರ ಬರ್ಡೇ ಟೈಮಲ್ಲೆಲ್ಲ pavithra gowda ಅವ್ರು ಏನಾದ್ರು ಕಾಣಿಸ್ಕೊಂಡ್ರೆ ಒಂದಷ್ಟು ವಾರ್ಗಳು ನಡೀತಾ ಇರುತ್ತೆ. ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲೇ ಅಲ್ಲಲ್ಲೇ ವಾರ್ಗಳು ನಡೀತಾ ಇರುತ್ತೆ. pavithra gowda ಅವರು ಲಾಸ್ಟ್ ಟೈಮು darshan ಅವ್ರ ಬರ್ಡೇಗೆ ಹ್ಯಾಪಿ ಬರ್ಡೇ ಸುಬ್ಬ ಅಂತ ಕೂಡ ಕೇಕ್ನ ಮಾಡಿಸಿ ಕೇಕ್ನ ಕೂಡ ಕಟ್ ಮಾಡಿಸಿರ್ತಾರೆ. ಒಂದಷ್ಟು ಸಲ ಇಬ್ರು ಮಧ್ಯೆ ಸೋಷಿಯಲ್ ಮೀಡಿಯಾದಲ್ಲಿ ಕ್ಲಾಶಸ್ ಆಗ್ತಾನೆ ಇರುತ್ತೆ. pavithra gowda ಹಾಗೆ ವಿಜಯಲಕ್ಷ್ಮಿ ಮಧ್ಯೆ ಇಬ್ರು ಮಧ್ಯೆನೂ ಸೋಷಿಯಲ್ ಮೀಡಿಯಾದಲ್ಲಿ ಅವಾಗವಾಗ ಕ್ಲಾಶಸ್ ನಡೀತಾನೆ ಇತ್ತು. ಬಟ್ ಇನ್ ಮುಂದೆ ವಿಜಯಲಕ್ಷ್ಮಿಯವರು ಯಾವ ಥರ ಲೀಡ್ ತಗೋಬಹುದು? ಇನ್ಮೇಲೆ darshan ಅವರಿಗೆ ಏನಾದರೂ ಹೇಳ್ಬಹುದಾ? ಮೀನ್ಸ್ ವಾರ್ನ್ ಅನ್ನೋದ್ಕಿಂತ ಏನಾದರೂ ಹೇಳ್ಬಹುದಾ? ಇನ್ಮೇಲೆ ಅವ್ರ ಅಂದ್ರೆ ಅವ್ರ ಜೊತೆ ಮಾತಾಡೋದಾಗಿರ್ಬೋದು, pavithra gowda ಜೊತೆ ಸುತ್ತಾಡೋದಾಗಿರ್ಬೋದು, ಅಥವಾ ಅವ್ರ ಜೊತೆ ಬರ್ಡೇ ಸೆಲೆಬ್ರೇಷನ್, ಇದೆಲ್ಲ ಏನು ಬೇಡ, ಇಲ್ಲಿಗೆ ಸ್ಟಾಪ್ ಮಾಡಿ darshan ಹೆಂಡತಿ ಅಂದ್ರೆ ವಿಜಯಲಕ್ಷ್ಮಿ ಅವ್ರ ಮಗ, ಇವ್ರ ಮೂರು ಜನನೇ ಜೀವನದಲ್ಲಿ ಮುಂದೆ ಹೋಗ್ಬೇಕು ಅನ್ನೋ ಥರ ಏನಾದರೂ ಮಾಡ್ಕೊಳ್ತಾರಾ ಇವ್ರು ಮಾತಾಡ್ಕೊಂಡು? ಅಥವಾ ಇನ್ ಮುಂದೆನೂ ಕೂಡ ಏ ಆಗಿದ್ದಾಯ್ತು ಹೋಗಿದ್ದೋಯ್ತು, ಇನ್ ಹೆಂಗಿದ್ರು ಬೇಲ್ ಸಿಕ್ಬಿಟ್ಟಿದೆಯಲ್ಲ ನಮ್ದೇ ರಾಜ್ಯಭಾರ ಅಂತ ಹೇಳ್ಬಿಟ್ಟು ಇನ್ನೂ ಕೂಡ pavithra gowda ಜೊತೆ ಕಾಂಟ್ಯಾಕ್ಟ್ ಇಲ್ದಿರ ಟ್ರೈ ಮಾಡ್ತಾರಾ? ಇನ್ನು ಕಾದ್ ನೋಡ್ಬೇಕು. ಎಲ್ರಿಗೂ ಒಂದು ಕುತೂಹಲ ಇದೆ, ನನಗಂತೂ ನಿಜವಾಗ್ಲೂ ಆ ಕುತೂಹಲ ಇದೆ. ಇವ್ರು ಏನ್ ಈಗ ನಮಗೇನಾದ್ರೂ ಯಾರಿಂದನಾದ್ರು ಹರ್ಟ್ ಆಗಿದ ತಕ್ಷಣ ಅಥವಾ ಯಾರಿಂದ ನಮಗೆ ಏನೇ ಚಿಕ್ಕ ಪುಟ್ಟದ ನೋವಾಗ್ಲಿ, ನಾವು ಅವಾಗಲೇ ಏನ್ ಮಾಡ್ತೀವಿ, ಈ ಮನುಷ್ಯನ ಸಾವಾಸನೆ ಬೇಡಪ್ಪ, ಇವ್ರ ಲೈಫಲ್ಲಿ ಇವ್ರು ನಮ್ಮ ಕಣ್ಮುಂದೆನೇ ಬರೋದು ಬೇಡ, ಇವರಿಂದ ಅಂಥದ್ರಲ್ಲಿ darshan ಅವರು ಒಂದು ಹುಡುಗಿಯಿಂದ ಜೈಲಿಗೆಲ್ಲ ಹೋಗಿ ಬೇಲ್ ತಗೊಂಡು ಗೋಳಾಡಿ ಕಷ್ಟಪಟ್ಟು 6 ತಿಂಗಳ ನಂತರ ಹೊರಗಡೆ ಬಂದಿದ್ದಾರೆ. ಈ ಹೊರಗಡೆ ಇರೋಷ್ಟು ಫ್ರೀಡಮ್ ಜೈಲೊಳಗಡೆ ಇರಲ್ಲ. ಆ ಥರ ಎಲ್ಲ ಹಾಗೆ ಬಂದಿದೆ ಅಂತಂದಮೇಲೆ ಮೇ ಬಿ ಬೇರೆಯವ್ರು ಯಾರೇ ಆಗಿದ್ರು ಈ ಡಿಸಿಷನ್ ತಗೊಳ್ಳೋರು, ನಮಗೆ ಅವ್ರ ಸವಾಸನೂ ಬೇಡ, ಅವ್ರ ಸಂಬಂಧನೂ ಬೇಡ ಅಂತ ಹೇಳ್ಬಿಟ್ಟು.
Darshan ಅವ್ರು ಏನು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಒಂದು ಕುತೂಹಲ ಇದೆ. pavithra gowda ಹಾಗೆ darshan ಅವ್ರ ರಿಲೇಷನ್ಶಿಪ್ ಒಂದು ಮುಂದೆ ಕಂಟಿನ್ಯೂ ಮಾಡ್ತಾರಾ ಅಥವಾ ಎಲ್ಲಿಗೆ ಪೊಲೀಸ್ ಸ್ಟಾಪ್ it ಅವ್ರವ್ರ ಜೀವನನ ಸ್ಟಾರ್ಟ್ ಮಾಡ್ತಾರಾ, ಕಾದ್ ನೋಡಬೇಕು. ತಮಗೆ ಈ darshan ಹಾಗೆ ವಿಜಯಲಕ್ಷ್ಮಿ pavithra gowda ಇವ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ? darshan ಗೌಡ ಅವರಿಗೆ ವಿಜಯಲಕ್ಷ್ಮಿನೇ ಸರಿಯಾದ ಪಾರ್ಟ್ನರ್ ಅಂತ ನಿಮಗೆ ಅನ್ಸುತ್ತಾ? ನನಗಂತೂ 100% ಅನ್ಸುತ್ತೆ ನನಗೆ. ನಿಮಗೆ ಏನು ಅನ್ಸುತ್ತೆ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಕಳೆದ ವರ್ಷ ಅತ್ಯಧಿಕ ಡಾಕ್ಟರ್ಗಳ ಕೊಡುಗೆ. ಬೆಂಗಳೂರು, ಮಂಗಳೂರು, ಡೆಲ್ಲಿ, ಹೈದರಾಬಾದ್ನ ನುರಿತ ಉಪನ್ಯಾಸಕರಿಂದ ಸ್ಥಾಪನೆ ಆದ ಸಂಸ್ಥೆ. Crystal field teaching, 1 to 1 tuitions, 100% result. Excellence NEET Academy, Vidyaranyapura, Bengaluru.
The teachers here are very experienced and they are very interactive. They teach the concepts from the basic level to higher problem solving logical questions. And I'm really, really privileged and happy to study in Excellence NEET Academy.
Faculty extra focus ಮಾಡ್ತಾರೆ. ಯಾರು ಎಕ್ಸ್ಟ್ರಾ ಕಾಂಪಿಟೇಟಿವ್ ಎಕ್ಸಾಮ್ಗೆಲ್ಲ ಪ್ರಿಪೇರ್ ಮಾಡ್ತಾರೆ, ಅಲ್ಲೇ ಎಲ್ಲ ಎಕ್ಸ್ಟ್ರಾ ಫೋಕಸ್ ಕೊಡ್ತಾರೆ. ಜಾಯ್ನ್ ಆದಮೇಲೆ ನನ್ನ ರಿಸಲ್ಟ್ ತುಂಬ ಇಂಪ್ರೂವ್ ಆಗಿದೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.